ಸರ್ ನಮಸ್ತೆ, ಯಾವ ಊರು?
ನಮಸ್ತೆ ಹೇಳಿ ಮೇಡಮ್. ನಾವು ಮೇಲ್ಕೊಪ್ಲು ಮೇಡಮ್, ಮೇಲ್ಕೊಪ್ಲು ನಮ್ದು.
ಹಾ ಓಕೆ, ಹಾ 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 ಹತ್ರ ಇಟ್ಕೊಂಡು.
ನಮ್ಮ ಸ್ನೇಹಿತರು ಕಿರಗಂದೂರು ಮಂಡ್ಯ ಹೊಸ ಬಂದು.
ಓಕೆ, ಹಾ.
ಹೌದು,
ಸೊ ಹಸುಗಳು ಎಷ್ಟೆಲ್ಲಾಗಿದೆ ಸರ್?
ಎಂಟಲ್ಲ ಮೇಡಮ್ ಇದು. ಹೌದು,
ಎಂಟಲ್ಲಾಗಿದ್ಯಾ? ಸೊ ಜಾತ್ರೆಗೆ ಮೊದಲನೇ ಬಾರಿ ಬರ್ತಾ ಇರೋದಾ ಬನ್ನೂರ್ ಜಾತ್ರೆಗೆ?
ಬನ್ನೂರು ಜಾತ್ರೆ ಮೊದಲು ಬಂದಿದೆ ಮೇಡಮ್.
ಹಾ ಹಾ ಹಾ
ಬೆಳ್ಳಿ ಕೊಟ್ಟಿದ್ರು, ಒಂದು ನಾಲ್ಕು ಮೂರು ವರ್ಷದಲ್ಲಿ ಒಂದು ಜಾತ್ರೆ ಮಾಡಿದ್ರು, ಅವಾಗ್ಲೂ ಬಂದಿದೆ ಮೇಡಮ್.
ಹಾ ಹೌದಾ?
ಹ್ಮ್
ಓಕೆ, ಹೆಂಗ ಅನಿಸ್ತಾ ಇದೆ ಈ ವರ್ಷದ ಜಾತ್ರೆ?
ಖುಷಿ ಆಯ್ತದೆ ಮೇಡಮ್.
ಹ್ಮ್
ನಮ್ಮ ಬನ್ನೂರಲ್ಲಿ ಜಾತ್ರೆ ನಡೀತದೆ ಅಂದ್ರೆ ಒಂದು ಖುಷಿ ಮೇಡಮ್ ಇದು.
ಖುಷಿ. ಹಾ, ನಿಮ್ಮೂರ ನಿಮ್ಮೂರಿನ ಅಕ್ಕಪಕ್ಕದಲ್ಲಿರುವಂತಹ ಊರು.
ಹೌದು ಹೌದು ಮೇಡಮ್,
ಸೊ ನಮ್ಮೂರು ಅನ್ನುವಂತಹ ಒಂದು ಹೆಮ್ಮೆ ಇರುತ್ತೆ, ನಮ್ಮೂರಲ್ಲಿ ಜಾತ್ರೆ ನಡೀತಾ ಇರುವಂತ ನಡೀತಾ ಇದೆ ಅನ್ನುವಂತಹ ಹೆಮ್ಮೆ ಇರುತ್ತೆ, ಖುಷಿ ಇದೆ.
ಹೌದು ಮೇಡಮ್, ಖುಷಿ ಇದೆ ಮೇಡಮ್.
ಹಾ, ಈ ವರ್ಷ ಚಿನ್ನ ಬೇರೆ ಬಹುಮಾನವಾಗಿ ಇಟ್ಟಿದ್ದಾರೆ, ಖುಷಿ ಅನ್ಸ್ತಾ ಇದೆಯಾ?
ಹೌದು ಹೌದು ಮೇಡಮ್, ಇನ್ನೂ ಖುಷಿ ಅನಿಸ್ತಾ ಇದೆ.
ರೈತರಿಗೆ ಪ್ರೋತ್ಸಾಹ ಕೊಡ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಚಿನ್ನವನ್ನ ಬಹುಮಾನವಾಗಿ ಇಟ್ಟಿದ್ದಾರೆ.
ಹೌದು ಹೌದು,
ಹಳ್ಳಿ ಸೊಗಡಿನ hallikar ದನಗಳ ಜಾತ್ರೆ ಅನ್ನುವಂತಹ ಒಂದು ಸ್ಲೋಗನ್ ಮೇರೆಗೆ ಕೂಡ ಆ ಜಾತ್ರೆಯನ್ನ ಮಾಡ್ತಾ ಇದ್ದಾರೆ. ಹೆಂಗ್ ಅನ್ಸ್ತಾ ಇದೆ?
ಖುಷಿ ಆಯ್ತದೆ ಮೇಡಮ್.
ಹ್ಮ್
ಇನ್ನೂ ನೆಕ್ಸ್ಟ್ ಮುಂದಿನ ವರ್ಷ ಇನ್ನೂ ಜೋರಾಗಿ ಮಾಡಿ ಒಳ್ಳೆ ಉತ್ತೇಜನ ಕೊಟ್ಟು ನಮ್ಮ ಹಳ್ಳಿಕಾರನ್ನ ಬೆಳೆಸೋಕೆ ಅನುಕೂಲ ಮಾಡಿಕೊಡ್ಬೇಕು ಮೇಡಮ್.
ಹ್ಮ್ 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 ಹೌದಾ?
ಹೌದಾ
ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಬೆಳೆಯುತ್ತೆ, ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲಾ ಜಾತ್ರೆಗಳು ಕೂಡ ಮುಂದಿನ ವರ್ಷದಲ್ಲಿ ಇನ್ನೂ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆ ಎಲ್ಲರ ಮುಂದೆ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್?
ಮನೆಯಲ್ಲಿ ಯಾವಾಗ್ಲೂ ಹಸುಗಳು ಹೋರಿಗಳು ಇದ್ದೇ ಇರುತ್ತಾ?
ಇದ್ದೇ ಇರುತ್ತೆ ಮೇಡಮ್.
ಕೆಲ್ಸಕ್ಕೆಲ್ಲ ಬಳಸ್ತೀರಾ?
ಕೆಲ್ಸಕ್ಕೂ ಬಳಸ್ತೀವಿ ಮೇಡಮ್, ರೈಸ್ಗೂ ಬಳಸ್ತೀವಿ, ಮತ್ತೆ ಕಾಂಪಿಟೇಷನ್ಗೂ ಬಳಸ್ತೀವಿ, ಎಲ್ಲದಕ್ಕೂ ಆಯ್ತದೆ ಮೇಡಮ್ ಇದು.
ಹಾ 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 ಹೌದಾ? ಓಕೆ ಓಕೆ. ಹ್ಮ್ ಹ್ಮ್ ಈ ಜಾತ್ರೆ ಬಿಟ್ಟು ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ನೆಕ್ಸ್ಟ್ ಮೇಡಮ್ ಈಗ ಬೇಬಿ ಮಾಡ್ತೀವಿ.
ಬೇಬಿ ಜಾತ್ರೆಗೆ ಯಾವತ್ತಾದ್ರೂ ಪ್ರೈಸ್ ಮಾಡಿದಾವ ಇವು?
ಹೌದು ಮೇಡಮ್, ಬೇಜಾನ್ ಫ್ರೈ ಮಾಡೋಣ ಮೇಡಮ್.
ಹೌದಾ?
ಒಂದು ಅಂತ ಇಲ್ಲ, ಚಾಂಪಿಯನ್ನು ಮತ್ತೆ ರೈಸಲ್ಲೂ ಬಂದಿವೆ, ಎಲ್ಲ ಪ್ರಥಮ ಬಹುಮಾನನೇ ಮೇಡಮ್.
ಲೆಕ್ಕನೇ ಇರುವಂತ ಅಷ್ಟು ಪ್ರೈಸ್ ಮಾಡ್ಬಿಟ್ಟಿದ್ದಾರೆ ಅವರ ಹಸುಗಳು. ಸೊ ಚಾಂಪಿಯನ್ ಹಸುಗಳು.
ಚಾಂಪಿಯನ್ ಮೇಡಮ್. ಇನ್ನೊಂದು ಮೇಡಮ್, ನಮ್ಮ ಕರ್ನಾಟಕದಲ್ಲಿ ಹೆಣ್ಣು ಹಸಿನಲ್ಲಿ ನಂಬರ್ ಒನ್ ಚಾಂಪಿಯನ್ ಮೇಡಮ್ ಇದು.
ಹಾ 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 ಹೌದು. ಸೊ ಕರ್ನಾಟಕದಲ್ಲಿ ಆ ಹೆಣ್ಣು ಹಸುವಿನ ವಿಭಾಗದಲ್ಲಿ ಸೊ ನಂಬರ್ ಒನ್ ಚಾಂಪಿಯನ್ ಅಂತೆ. ಸೊ ಒಂದ್ಸಲಿ ನೀವು ನೋಡ್ಬೋದು ಎಷ್ಟೆಲ್ಲಾಗಿದೆ ಅಂದ್ರಿ?
ಎಂಟಲ್ಲ ಮೇಡಮ್.
ಎಂಟಲ್ಲಾಗಿದೆಯಂತೆ. ಸೊ ಈ ಭಾಗದಲ್ಲಿ ಏನು ಪುಟ್ಟ ಆ ಕಡೆ ಹೋಗ್ಬಿಡಿ ಒಂಚೂರು ಆ ಕಡೆ. ಹ್ಮ್. ಸೊ ಈ ಭಾಗ, ಈ ಬನ್ನೂರು ಈ ಕಡೆ ಮಳವಳ್ಳಿ ಭಾಗದಲ್ಲೆಲ್ಲ ಸುತ್ತಮುತ್ತ ಎಲ್ಲ ಸ್ವಲ್ಪ ಹೆಣ್ಣು ಹಸುಗಳನ್ನ ಹೆಚ್ಚಾಗಿ ಸಾಕ್ತಾರೆ.
ಮಳವಳ್ಳಿ, ಮಂಡ್ಯ ಮತ್ತೆ ಬನ್ನೂರು ಎಲ್ಲ ಹೆಣ್ಣು ಜಾಸ್ತಿ.
ಆ ಮಂಡ್ಯ ಈ ಭಾಗದಲ್ಲೆಲ್ಲ ಬನ್ನೂರು ಹೆಣ್ಣು ಹಸುಗಳಿಗೆ ಜಾಸ್ತಿ ಅವರು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ. ತುಂಬಾ ಅಂದ್ರೆ ಹೋರಿಗಳನ್ನು ಕೂಡ ಮೀರ್ಸೋ ಹಾಗಿರುತ್ತೆ ಹಸುಗಳನ್ನ ನೋಡೋದಕ್ಕೆ. ಸೊ ತುಂಬಾ ಚೆನ್ನಾಗಿ ಸಾಕಿರ್ತಾರೆ ಹಸುಗಳನ್ನ.
ಮತ್ತೆ ಇನ್ನೊಂದು ಕೋರಿಕೆ ಮೇಡಮ್, ಈ ಕಮಿಟಿ ಮಾಡ್ತಾರೆ ಮೇಡಮ್.
ಹ್ಮ್ ಹಾ ಹ್ಮ್
ಈ ಕಮಿಟಿ ಮಾಡಿದಾಗ ಡಾಕ್ಟ್ರು ತಪ್ಪು ಮಾಡ್ತಾರೋ ಇಲ್ಲ ಕಮಿಟಿ ಅವ್ರು ತಪ್ಪು ಮಾಡ್ತಾರೋ ಗೊತ್ತಿಲ್ಲ, ಒಳ್ಳೆ ರಾಸುಗಳಿಗೆ ಪ್ರೈಸ್ ಕೊಡ್ತಾ ಇಲ್ಲ.
ಹಾ ಹ್ಮ್
ಮತ್ತೆ ಇವರು ಈ ಕಮಿಟಿ ಅವರು ಏನ್ ಮಾಡ್ತಾರೆ, ಡಾಕ್ಟರ್ ಬರ್ದಿರೋದು ಅವ್ರು ಈಸ್ಕೊಂಡು ಕಮಿಟಿ ನಡೆಸ್ತಿದಾರೋ ಇನ್ನೊಂದ್ ಮಾಡ್ತಿರೋ ಗೊತ್ತಿಲ್ಲ. ಕೆಂಗಲಲ್ಲೂ ಇದೇ ತರ ಈಗ ನಡೆದು ನಡೀತು.
ಹ್ಮ್
ಚೆನ್ನಾಗಿಲ್ಲದಕ್ಕೆಲ್ಲ ಪ್ರೈಸ್ ಕೊಟ್ಟವ್ರೆ.
ಹ್ಮ್
ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಬಂಡವಾಳ ಹಾಕಿ ಅವ್ರಿಗೆ ಪ್ರೈಸ್ ಇಲ್ದೇನೆ ಮನೆ ಬಂದವ್ರೆ ಮೇಡಮ್.
ಹ್ಮ್ ಓಕೆ ಹಾ
ಇವರು ಸಣ್ಣ ಪುಟ್ಟ ಅವ್ರವ್ರ ಇದಕ್ಕೋಸ್ಕರ ಅವರು ಪ್ರೈಸ್ ಮಾಡ್ಕೊಂಡು ಇದ್ ಮಾಡ್ಕೊಂಡವ್ರೆ ಮೇಡಮ್.
ಹ್ಮ್ ಓಕೆ,
ಮತ್ ಮೊದ್ಲು ಅದನ್ನ ನಿಲ್ಸ್ಬೇಕು ಮೇಡಮ್.
ಖಂಡಿತ ಮುಂದಿನ ದಿನಗಳೆಲ್ಲ ಕೂಡ ಸ್ಟಾಪ್ ಆಗುತ್ತೆ. ಸೊ
ಯಾಕೆಂದ್ರೆ ಮೇಡಮ್ ಈಗ ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಕೊಂಡು ನಾವು ಮನೆ ಮಕ್ಳಿಗಿಂತ ಹೆಚ್ಚಾಗಿ ಸಾಕೊಂಡು ಇಟ್ಕೊಂಡ್ ಬಂದಿರ್ತೀವಿ.
ಹ್ಮ್ ಹ್ಮ್
ನಾವ್ ಅಲ್ಲಿ ಬಂದಾಗ ಮೇಡಮ್ ನಮ್ಗೆ ಎಷ್ಟು ದುಃಖ ಆಗುತ್ತೆ ಗೊತ್ತಾ?
ಹ್ಮ್ ಹೌದೌದು.
ಒಳ್ಳೇದನ್ನೇ ಕೊಡ್ಲಿ ಮೇಡಮ್, ನಾವೇನ್ ಬೇಡ ಅಂತ ಹೇಳ್ತಾ ಇಲ್ಲ.
ಹಾ
ಒಳ್ಳೆ ರಾಸುಗಳಿಗೆ ಬಹುಮಾನ ಕೊಡ್ತಾ ಇಲ್ಲ ಇವರು.
ಹ್ಮ್
ಯಾಕೆ ಈ ರೀತಿ ಮಾಡ್ತಾರೆ ಅಂತ ಗೊತ್ತಾಯ್ತಲ್ಲ ನಮ್ಗೆ.
ಹ್ಮ್ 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 ಓಕೆ,
ಅದೊಂದ್ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಮೇಡಮ್.
ಖಂಡಿತ ಸರ್, ಮುಂದಿನ ದಿನಗಳಲ್ಲಿ ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ ಅದನ್ನ ಸರಿ ಮಾಡ್ಕೊಳ್ತಾರೆ. ಮೇ ಬಿ ಯಾವುದೇ ರೀತಿ ತಪ್ಪುಗಳಾಗಿರಲ್ಲ, in ಕೇಸ್ ಆಗಿದ್ರು ಕೂಡ ಅದನ್ನ ಸರಿ ಮಾಡ್ಕೊಳ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಂದ್ಸಲಿ ನೋಡ್ಬೋದು ಹಸುಗಳನ್ನ ಈ ಕಡೆಗೆ ನೀವು. ಆ, ಬನ್ನಿ ಸರ್ ಈ ಕಡೆ ನಿಮ್ಮ ಹಸುಗಳನ್ನ ನಮ್ಮ ವೀಕ್ಷಕರು ಕಂಪ್ಲೀಟ್ ಆಗಿ ನೋಡ್ಲಿ. ಆ ಈ ಕಡೆ ಸೈಡ್ ಇಂದ ನೋಡಿ ಒಂದ್ಸರಿ ವ್ಯೂ ಸೈಡ್ ಇಂದ. ಸೊ ತುಂಬಾ ಚೆನ್ನಾಗಿದೆ. ಎಲ್ಲ ಕಡೆ ಕೂಡ ಚಾಂಪಿಯನ್ ಆಗಿ ಬಂದಿರುವಂತಹ ಒಂದು ಚಾಂಪಿಯನ್ ಆಗಿ ಬಂದಿರುವಂತಹ ಹಸುಗಳು. ಎಂಟಲ್ಲಿನ ಕರ್ನಾಟಕಕ್ಕೆ ನಂಬರ್ ಒನ್ ಹಸುಗಳು ಅಂತ ಹೇಳ್ತಾ ಇದಾರೆ.
ಕರ್ನಾಟಕ ನಂಬರ್ ಒನ್ ಮೇಡಮ್. ಅಗ್ನಿ ವಾಯು ವಾಯು
ಮೈಕಟ್ಟು ಕೂಡ ಅಗ್ನಿ ಮತ್ತೆ ಅಗ್ನಿ ಮತ್ತೆ ವಾಯು. ಒಂದ್ಸಲಿ ಸೈಡ್ ವ್ಯೂ ನೋಡ್ಬಿಡೋಣ ಹಸುಗಳದು. ಸರಿ, ಈ ಕಡೆ ಬನ್ನಿ, ಸೈಡ್ ವ್ಯೂ ಇಡೀ ನಿಮಿಷ ಇಲ್ಲಿ ಬನ್ನಿ ಸರ್. ಸೊ ಒದ್ಯಲ್ಲ ಅಲ್ಲ.
ಹೌದು, ಇಲ್ಲ ಇಲ್ಲ
ಸೊ ನೋಡ್ತಾ ಇದ್ದೀರಾ ಅದ್ರ ಮೈಕಟ್ಟೆಲ್ಲ ಸಿಕ್ಕಾಪಟ್ಟೆ. ಸರಿ, ಈ ಕಡೆ ಬನ್ನಿ, ಹಸು ನೋಡ್ಲಿ. ಸೊ ನೋಡ್ತಾ ಇದ್ದೀರಾ ಅದ್ರ ಮೈಕಟ್ಟೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕರ್ನಾಟಕಕ್ಕೆ ಆ ನಂಬರ್ ಒನ್ ಹಸುಗಳು ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಡೆಗೂ ಕೂಡ ಚಾಂಪಿಯನ್ ಆಗಿ ಬಂದಿರುವಂತಹ ಹಸುಗಳು ತುಂಬಾ ಚೆನ್ನಾಗಿದೆ. ಅಂಡ್ ಈ ಜಾತ್ರೆನಲ್ಲೂ ನೋಡೋಣ, ಬನ್ನೂರ್ ಜಾತ್ರೆನಲ್ಲೂ ಕೂಡ ಈ ಹಸು ಬನ್ನೂರ್ ಜಾತ್ರೆನಲ್ಲೂ ಕೂಡ ಈ ಹಸುಗಳು ಆ ಪ್ರೈಸ್ ಮಾಡುತ್ತಾ ಅನ್ನುವಂತಹ ಕುತೂಹಲ ನನಗೂ ಕೂಡ ಇದೆ. ಸೊ ಕಾದ್ ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ ಅಂತ. ಸೊ ಚೆನ್ನಾಗಿದೆ ಹಸುಗಳು. ಅಗ್ನಿ ಮತ್ತೆ ವಾಯು ಅನ್ನುವಂತಹ ಒಂದು ಹೆಸರಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸರ್. ಬನ್ನಿ.
ಅದಾಗಿ ಅಷ್ಟೇ ಮೇಡಮ್.
ಸಾಮಾನ್ಯವಾಗಿ ಹೋರಿಗಳನ್ನ ಸಾಕಕ್ಕೆ ಇಷ್ಟಪಡ್ತಾರೆ ಎಲ್ರು ಕೂಡ, ಶೋಕಿ ಹೋರಿಗಳನ್ನ.
ಹೌದು ಹೌದು ಮೇಡಮ್,
ಹಸುಗಳನ್ನ ಸಾಕುವಂತವರ ಕಡಿಮೆ, ತೀರಾ ಕಡಿಮೆ ಇದೆ. ಸೊ ನೀವು ಈ ಭಾಗದಲ್ಲಿ ಇಟ್ಕೊಳ್ಳಿ ಸರ್ ಹತ್ರ, ನೀವು ಈ ಭಾಗದಲ್ಲಿ ಹಸುಗಳನ್ನ ಸಾಕಿ hallikarನ ಉಳಿಸ್ತಾ ಇದ್ದೀರಾ, hallikarನ ಸಂತತಿಯನ್ನ ಬೆಳೆಸ್ತಾ ಇದ್ದೀರಾ ಹಸುಗಳನ್ನ ಸಾಕೋದ್ರ ಮುಖಾಂತರ.
ಹೇಳಿ ಮೇಡಮ್.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ನಮಗೆ ನಾವು ಎತ್ತು ಇಂಟ್ರೆಸ್ಟ್ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಅವಾಗಿಂದ ನಮ್ಮ ತಾತನ ಕಾಲದಿಂದನೂ ನಮ್ಮ ಅಪ್ಪನ ಕಾಲದಿಂದನೂ ನಮ್ಗೆ ಎತ್ತು ಇಂಟ್ರೆಸ್ಟ್ ಇಲ್ಲ.
ಹ್ಮ್ ಹ್ಮ್ ಹಾ,
ನಮ್ಗೆ ಹೆಣ್ಣು ಹಸು ಇಷ್ಟ. ಮತ್ತೆ ಈಗ ನಾವು ಹೆಣ್ಣು ಹೆಣ್ಣು ಹಸುನ ಕ್ರಾಸಿಂಗ್ ಮಾಡೋಕೆ ಪ್ರಯತ್ನ ಪಡ್ತಿದ್ವಿ ಮೇಡಮ್.
ಹೌದಾ? ಓಕೆ ಓಕೆ.
hallikar ಬೆಳೆಸ್ಬೇಕು ಅಂತ ಹೇಳಿ ಈಗ ಕ್ರಾಸಿಂಗ್ ಮಾಡ್ಸಿದ್ವಿ ನಾವು, ಒಂದು ಹಸಿ ಕ್ರಾಸಿಂಗ್ ಮಾಡ್ಸಿದ್ವಿ.
ಹ್ಮ್ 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 ಹ್ಮ್
ಈಗ ನಮ್ಮ ಹಳ್ಳಿಲೆಲ್ಲ ಚೆನ್ನಾಗಿ ನಡೀತಾ ಇದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಕ್ರಾಸಿಂಗ್ ಎಲ್ಲ ಚೆನ್ನಾಗಿ ಮಾಡಿ ಈಗ ಒಳ್ಳೆ hallikar ಬೆಳೆಸಕ್ಕೆ
ಇದು ಕ್ರಾಸಿಂಗ್ ಗೆ ಎಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಇಲ್ಲಿ ತಡಗೋಡಿಲಿ ಕರ್ಕೊಯ್ತೀವಿ ಮೇಡಮ್.
ಹೌದಾ?
ಹ್ಮ್ ಅಲ್ಲಿ ಅರ್ಜುನ್ ಆಯ್ತಾ ಮೇಡಮ್.
ಓಕೆ ಓಕೆ. ಯಾವ ಊರು ಇದೆ ಅಲ್ಲಿ? ಅರ್ಜುನ ಇದೆ.
ಹ್ಮ್
ಓಕೆ ಓಕೆ. ಹ್ಮ್ ಹಾ ಹಾ ಸೊ ಅಲ್ಲಿ ಕರ್ಕೊಂಡು ಹೋಗ್ತೀರಾ?
ಹೌದು ಮೇಡಮ್.
ಓಕೆ. ಸೊ ಚೆನ್ನಾಗಿದೆ, ನೋಡೋಣ. ಸಿಕ್ಕಾಪಟ್ಟೆ ಹಸುಗಳು ಚೆನ್ನಾಗಿದೆ, ಟಾಪ್ ಹಸುಗಳು ಅಂತ ಬೇರೆ ಹೇಳ್ತಾ ಇದ್ದೀರಾ. ಸೊ ನೋಡೋಣ ಪ್ರೈಸ್ ಏನಾಗುತ್ತೆ ಅಂತ.
ಆಮೇಲೆ ಮೇಡಮ್ ಇದನ್ನಕ್ಕೆ ಸಖತ್ ಬೇಡಿಕೆ ಇದೆ.
ಹ್ಮ್, ಏನ್ ಬೆಲೆ ಹೇಳ್ತಾ ಇದ್ದೀರಾ? ಹೌದು, ಕೇಳೋದ್ ಮರ್ತೋದೆ.
ಸರ್, ನಾವು ಇದನ್ನ ಬೆಲೆ ಅವರು ನಾವು ಬೆಲೆನೇ ಹೇಳ್ತಾ ಇಲ್ಲ.
ಹ್ಮ್,
ಅವರು ಇವತ್ತು ಎಂಟು ಲಕ್ಷಕ್ಕೆ ರೆಡಿ ಅವರ ತಗೊಳಕ್ಕೆ, ಆದ್ರೆ ನಾವು ಕೊಡ್ತಾ ಇಲ್ಲ ಮೇಡಮ್.
ತಗೊಳ್ಳೋದಕ್ಕೆ ಹ್ಮ್ ಕೊಡ್ತಾ ಇಲ್ಲ.
ನಮ್ಗೆ ದುಡ್ಡು ಮುಖ್ಯ ಅಲ್ಲ, ಬಸಪ್ಪ ಮುಖ್ಯ ಮೇಡಮ್ ನಮ್ಗೆ.
ನಿಮ್ಮ ಹೆಸರು ಇನ್ನೊಂದ್ಸರಿ ಹೇಳ್ಬಿಡಿ ಸರ್.
ನನ್ನ ಹೆಸರು ಶ್ರೀಧರ್ ಅಂತ ಮೇಡಮ್.
ಹ್ಮ್, ಹೌದಾ?
ನಮ್ ಪ್ರೀತು ನಮ್ ಸ್ನೇಹಿತ ಮೇಡಮ್.
ಓಕೆ ಓಕೆ.
ಇದು ನನ್ನ ಹತ್ರನೇ ಇತ್ತು ಮೊದ್ಲು.
ಸೊ ಎಂಟು ಲಕ್ಷಕ್ಕೆ ಈಗ ತಗೊಳ್ಳೋದಕ್ಕೆ ರೆಡಿ ಇದಾರೆ, ಬಟ್ ಇವ್ರು ಕೊಡ್ತಾ ಇಲ್ಲ. ಸೊ ಬನ್ನಿ ಒಂದ್ಸಲಿ ಮುಂದೆಗಡೆ ನಿಂತು ಅದ್ರೊಂದ್ಸಲಿ ಇನ್ನೊಂದ್ಸಲಿ ಫೇಸ್ ಕಟ್ ನೋಡ್ಬಿಡಿರಂತೆ ಹೇಗಿದೆ ಅಂತ.
ಸೊ ಚೆನ್ನಾಗಿದೆ ಸರ್, ನೋಡೋಣ ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದಿನ ದಿನಗಳಲ್ಲೂ ಕೂಡ ಮುಂದುವರಿಸ್ಕೊಂಡು ಹೋಗಿ, ಆ, ಇದೇ ರೀತಿ ಹಸುಗಳನ್ನ ಇದೇ ರೀತಿ ಸಾಕ್ತಾ hallikar ಸಂತತಿಯನ್ನ ಮುಂದಿನ ದಿನಗಳಲ್ಲೂ ಕೂಡ ಹೆಚ್ಚು ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಆಲ್ the best. ನಿಮ್ಮ ಹಸುಗಳಿಗೆ ಈ ಒಂದು ಜಾತ್ರೆನಲ್ಲೂ ಕೂಡ ಪ್ರೈಸ್ ಆಗ್ಲಿ ಅಂತ ನಾವು ಮತ್ತೆ ನಮ್ಮ ವೀಕ್ಷಕರು ಕೂಡ ಇಷ್ಟಪಡ್ತೀವಿ. Thank you so much sir, thank you.
Thank thank you madam.